ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವನ ಇನ್ನು ವಿಜೃಂಭಣೆಯಿಂದ ನಾವು ಹೆಚ್ಚು ಗಣ್ಯರು ಹಾಗೂ ನಮ್ಮ ಪ್ರಾರಂಭ ದಿನದಂದು ನಮ್ಮ ರೆಬಲ್ ಸ್ಟಾರ್ ಕರುಣಾ ಕರ್ಣ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಅಮೃತಹಸ್ತದಿಂದ ಸುಮಾರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪ್ರೋತ್ಸಾಹದೊಂದಿಗೆ ಅದನ್ನು ಓಪನ್ ಮಾಡಿದ್ದು. ಇವತ್ತು ಕೂಡ ಅದರಂತೆ ಒಂದು ನಮ್ಮ ಅಂಬರೀಷ್ ಅವರ ಆಶೀರ್ವಾದದೊಂದಿಗೆ, ಅವರ ಮಗನ ಅವರ ಮಗನೊಂದಿಗೆ, ಅವರ ಅಮೃತಹಸ್ತದಿಂದ, ಯಂಗ್ ರೆಬಲ್ ಸ್ಟಾರ್ ಅಂಬರೀಷ್ ರವರ ಅಮೃತಹಸ್ತದಿಂದ ಒಂಬತ್ತನೇ ವರ್ಷದ ಪ್ರಾರಂಭೋತ್ಸವನ ಇಂದು ನಮ್ಮ ಶ್ರೀನಗರ ಪ್ರಾರಂಭೋತ್ಸವ ಮಾಡಿಸ್ತಾ ಇದ್ದೀವಿ. ಬಂಧುಗಳು ಇವತ್ತು ಕೂಡ ಸಹಕರಿಸ್ತಾ ಇದ್ದಾರೆ, ಮುಂದೆನೂ ಕೂಡ ನಮ್ಮನ್ನ ಸಹಕರಿಸ್ತಾರೆ. ಸೊ ಈ ನಿಟ್ಟಿನಲ್ಲಿ ಈ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್ ರಾಜ್ಯಾದ್ಯಂತ, ದೇಶಾದ್ಯಂತ ನಾವು ಹೆಚ್ಚಿನ ಶಾಖೆಗಳನ್ನ ಮಾಡ್ತಾ ಇದ್ದೀವಿ. ಸೊ ಇದೇ ರೀತಿ ಪ್ರೋತ್ಸಾಹ ಒಂದು ಒಂದು ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಅದನ್ನ ನಾವು ಧನ್ಯವಾದವನ್ನು. ಆಲ್ಮೋಸ್ಟ್ ಹಂಡ್ರೆಡ್ ಪ್ಲಸ್ ಔಟ್ಲೆಟ್ಸ್ ಇದೆ ನಮ್ದು. ಕರ್ನಾಟಕ, ಹೈದರಾಬಾದು, ಚೆನ್ನೈ, ಒಡಿಸ್ಸಾ ಹಾಗೂ ಈಗ ಗ್ಲೋಬಲ್ ದೇಶಾದ್ಯಂತ ಕೂಡ ನಾವು ಮಾಡುವ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಇನ್ನೂ ಹೆಚ್ಚಿನ ಮುಂಬರುವ ದಿನಗಳಲ್ಲಿ ಇನ್ನೂ ನೂರಾರು ಶಾಖೆಗಳನ್ನ ಮಾಡಬೇಕು ಅಂತ ಹೇಳಿ ನಾವು ಕಾರ್ಯಕ್ರಮವನ್ನು. ಬಿರಿಯಾನಿ ಅಂತ ಕಾನ್ಸೆಪ್ಟ್ ರೆಸಿಪಿ ಬೇಸ್ ಒಂದು ಮೆಜರ್ಮೆಂಟ್ ಸ್ಟ್ರಕ್ಚರ್ಲಿ ದೊನ್ನೆ ಬಿರಿಯಾನಿ ತಂದಂತ ಪ್ರಥಮ ಒಂದು ಬ್ರ್ಯಾಂಡ್ ಅಂದ್ರೆ ನಮ್ಮ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹೌಸ್. ಇವತ್ತಿನ ದಿನಗಳಲ್ಲಿ ಆಗ್ತಾ ಇದ್ದಾವೆ ದೊನ್ನೆ ಬಿರಿಯಾನಿ ಅಂತೇಳಿ ಹಲವಾರು ಬೋರ್ಡ್ ಹಾಕಿ ಮಾಡ್ತಾ ಇದ್ದಾರೆ.